ನಮಸ್ಕಾರ ವೀಕ್ಷಕರೇ, Saval ಟಿವಿಗೆ ಸ್ವಾಗತ. ನಾನು ಅನುಪಮ. ಇಂದಿನ ನಮ್ಮ ಆರೋಗ್ಯ ಸಲಹೆ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಬಿಡುವಿಲ್ಲದ ಜಗತ್ತಿನಲ್ಲಿ ಫ್ರಿಡ್ಜ್ ಅನ್ನೋದು ನಮಗೆ ಒಂದು ವರದಾನ ಅಲ್ವಾ? ರಾತ್ರಿ ಉಳಿದ ಅಡುಗೆ ಅಥವಾ ವಾರಕ್ಕೆ ಆಗುವಷ್ಟು ತರಕಾರಿ ಎಲ್ಲದಕ್ಕೂ ಫ್ರಿಡ್ಜ್ ಬೇಕೇ ಬೇಕು. ಆದರೆ ನೀವು ಫ್ರಿಡ್ಜ್ನಿಂದ ತೆಗೆದ ಆಹಾರವನ್ನು ನೇರವಾಗಿ ಸೇವಿಸ್ತಾ ಇದ್ದೀರಾ? ಹಾಗಾದ್ರೆ ಈ ವಿಡಿಯೋ ನಿಮಗಾಗಿ. ಯಾಕಂದ್ರೆ ಈ ಅಭ್ಯಾಸ ನಿಮ್ಮ ಆರೋಗ್ಯಕ್ಕೆ ಎಷ್ಟು ಡೇಂಜರ್ ಗೊತ್ತಾ? ಆಧುನಿಕ ಜೀವನ ಶೈಲಿಯಲ್ಲಿ ಫ್ರಿಡ್ಜ್ ಅನಿವಾರ್ಯ ವಸ್ತುವಾಗಿದೆ. ಆಹಾರವನ್ನು ದೀರ್ಘಕಾಲದವರೆಗೆ ಫ್ರೆಶ್ ಆಗಿಡಲು ನಾವು ಇದನ್ನ ಬಳಸುತ್ತೇವೆ. ಆದರೆ ಫ್ರಿಡ್ಜ್ನಿಂದ ತೆಗೆದ ಆಹಾರವನ್ನು ನೇರವಾಗಿ ಸೇವಿಸುವುದು ಆರೋಗ್ಯದ ಮೇಲೆ ಹಲವಾರು ದುಷ್ಪರಿಣಾಮಗಳನ್ನು ಬೀರುತ್ತದೆ. ಜೀರ್ಣಕ್ರಿಯೆ ಮೇಲೆ ಹೊಡೆತ. ನಮ್ಮ ಹೊಟ್ಟೆಯಲ್ಲಿ ಜೀರ್ಣಕ್ರಿಯೆ ಆಗಬೇಕಾದ್ರೆ ಒಂದು ನಿರ್ದಿಷ್ಟ ಉಷ್ಣತೆ ಇರಬೇಕು. ನೀವು ಐಸ್ ತರ ಇರೋ ಪದಾರ್ಥವನ್ನ ನೇರವಾಗಿ ತಿಂದಾಗ ಹೊಟ್ಟೆಯ ಉಷ್ಣತೆ ಇದ್ದಕ್ಕಿದ್ದಂತೆ ಕುಸಿಯುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ, ನೀವು ತಿಂದ ಆಹಾರ ಸರಿಯಾಗಿ ಜೀರ್ಣ ಆಗದೆ ಗ್ಯಾಸ್ಟ್ರಿಕ್, ಅಜೀರ್ಣ ಅಥವಾ ಹೊಟ್ಟೆ ಉಬ್ಬರದಂತಹ ಸಮಸ್ಯೆಗಳು ಶುರುವಾಗುತ್ತದೆ. ಬ್ಯಾಕ್ಟೀರಿಯಾಗಳ ಕಾಟ. ಫ್ರಿಡ್ಜ್ ಅಂದ್ರೆ ಬ್ಯಾಕ್ಟೀರಿಯಾಗಳು ಸಾಯುತ್ತವೆ ಅಂತ ಅಂದುಕೊಂಡಿದ್ದೀರಾ? ಅದು ಖಂಡಿತ ಅಲ್ಲ. ಫ್ರಿಡ್ಜ್ ಕೇವಲ ಬ್ಯಾಕ್ಟೀರಿಯಾಗಳ ಬೆಳವಣಿಗೆಯನ್ನ ನಿಧಾನ ಮಾಡುತ್ತೆ ಅಷ್ಟೇ. ವಿಶೇಷವಾಗಿ ಲಿಸ್ಟೀರಿಯಾ ಅನ್ನೋ ಬ್ಯಾಕ್ಟೀರಿಯಾ ತಣ್ಣಗಿನ ವಾತಾವರಣದಲ್ಲೂ ಬೆಳೆಯುತ್ತೆ. ಆಹಾರವನ್ನು ಸರಿಯಾಗಿ ಬಿಸಿ ಮಾಡದೆ ತಿಂದ್ರೆ ಫುಡ್ ಪಾಯ್ಸನಿಂಗ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಪೋಷಕಾಂಶಗಳ ನಷ್ಟ. ನೆನಪಿಡಿ, ಆಹಾರ ಫ್ರಿಡ್ಜ್ನಲ್ಲಿ ಎಷ್ಟು ದಿನ ಇರುತ್ತೋ ಅಷ್ಟು ಅದರ ಪೋಷಕಾಂಶಗಳು ಕಡಿಮೆ ಆಗುತ್ತಾ ಹೋಗುತ್ತೆ. ಅದರಲ್ಲೂ ಹಸಿರು ತರಕಾರಿಗಳು ಮತ್ತು ಹಣ್ಣುಗಳು ಫ್ರಿಡ್ಜ್ನಲ್ಲಿಟ್ಟಾಗ ತಮ್ಮ ನೈಸರ್ಗಿಕ ಶಕ್ತಿಯನ್ನ ಕಳೆದುಕೊಳ್ಳುತ್ತವೆ. ರುಚಿನೂ ಹೋಗುತ್ತೆ, ಆರೋಗ್ಯನೂ ಸಿಗೋದಿಲ್ಲ. ಶ್ವಾಸಕೋಶ ಮತ್ತು ಹಲ್ಲಿನ ಸಮಸ್ಯೆಗಳು. ಫ್ರಿಡ್ಜ್ನಿಂದ ತೆಗೆದ ತಣ್ಣನೆಯ ನೀರು ಅಥವಾ ಆಹಾರ ಗಂಟಲಿನ ಮೃದುವಾದ ಪದರವನ್ನ ಕೆರಳಿಸಿ ಗಂಟಲು ನೋವು, ಕೆಮ್ಮು ಮತ್ತು ಸೈನಸ್ ಸಮಸ್ಯೆಯನ್ನ ಉಂಟು ಮಾಡಬಹುದು. ಅತಿ ತಣ್ಣಗಿನ ಪದಾರ್ಥಗಳು ಹಲ್ಲಿನ ಎನಾಮೆಲ್ ಮೇಲೆ ಪರಿಣಾಮ ಬೀರಿ ಹಲ್ಲು ನೋವು ಉಂಟು ಮಾಡಬಹುದು.
ಹಾಗಾದ್ರೆ ಫ್ರಿಡ್ಜ್ ಬಳಸಲೇಬಾರ್ದಾ? ಖಂಡಿತ ಬಳಸಿ, ಆದರೆ ಕೆಲವು ರೂಲ್ಸ್ ಫಾಲೋ ಮಾಡಿ. ಫ್ರಿಡ್ಜ್ನಿಂದ ತೆಗೆದ ಆಹಾರವನ್ನ ಕನಿಷ್ಠ ಇಪ್ಪತ್ತು ನಿಮಿಷ ಹೊರಗಿಡಿ. ಯಾವುದೇ ಅಡಿಗೆ ಇರಲಿ, ಅದನ್ನ ಚೆನ್ನಾಗಿ ಬಿಸಿ ಮಾಡಿಯೇ ತಿನ್ನಿ. ಅತಿ ಮುಖ್ಯವಾಗಿ ಫ್ರಿಡ್ಜ್ನಲ್ಲಿಟ್ಟ ಆಹಾರವನ್ನು ಪದೇ ಪದೇ ಬಿಸಿ ಮಾಡಬೇಡಿ. ಒಮ್ಮೆ ಬಿಸಿ ಮಾಡಿದ ಮೇಲೆ ತಿಂದೆ ಮುಗಿಸಿ. ಫ್ರಿಡ್ಜ್ ಆಹಾರವನ್ನ ಸಂಗ್ರಹಿಸಲು ಸಹಕಾರಿಯಾಗಿದ್ದರೂ ಅದನ್ನ ಮಿತವಾಗಿ ಮತ್ತು ಜಾಗರೂಕತೆಯಿಂದ ಬಳಸಬೇಕು. ತಾಜಾ ಆಹಾರ ಸೇವನೆಯು ಆರೋಗ್ಯಕ್ಕೆ ಯಾವಾಗಲೂ ಉತ್ತಮವಾಗಿದೆ. ಫ್ರಿಡ್ಜ್ ಒಂದು ಅನುಕೂಲಕರ ಸಾಧನವಾದರೂ ಅದರ ಅತಿಯಾದ ಮತ್ತು ತಪ್ಪು ಬಳಕೆ ಆರೋಗ್ಯಕ್ಕೆ ಹಾನಿಕಾರಕ ಆಗಿರುತ್ತದೆ. ಇದೇ ತರಹ ಹೆಚ್ಚಿನ ವಿಡಿಯೋಗಳಿಗಾಗಿ ಸವಾಲ್ ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ. Saval TV ಸದಾ ನಿಮ್ಮೊಂದಿಗೆ.